Audio Jungle. Audio Jungle.
ಈ ಕೇಂದ್ರ ಕಾರಾಗೃಹ ಕಲಬುರಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ಬೇರೆ ಕಡೆ ಇರುದ್ದಂತ ಕೇಳ್ದಂಗೆ ನೀವು ವಿಶೇಷ ಸೌಲಭ್ಯಗಳಿರುವಂಥ ಸೆಲ್ಗಳಾಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ, ಎಲ್ಲ ಕಾಮನ್ನಾಗೆ ನಾವು ನೋಡ್ಕೊಳ್ಳೋದು. ಅದನ್ನು ಒಂದು ಹನ್ನೆರಡು ಸೆಲ್ಗಳನ್ನು ಇಟ್ಕೊಂಡಿದ್ದೀವಿ.
ಹಾಂ
ತುಂಬ ಹಳೆ ಕಾಲದ್ದು, ತುಂಬ ಸಣ್ಣ ಸೆಲ್ಗಳದು. ಈಗ ಯಾರು ನಮ್ಮಲ್ಲಿ ಗೂಂಡಾ ಬಂದಿಗಳಿರ್ತಾರೆ ಅಥವಾ ಬೇರೆ ಜೈಲಿಂದ ಗಲಾಟೆ ಮಾಡ್ಕೊಂಡು ಬಂದಂಥ ರೌಡಿ ಬಂದಿಗಳನ್ನು, ಮತ್ತು ಟೆರರಿಸ್ಟ್ ಒಂದು ಮೂರು ಜನ ಟೆರರಿಸ್ಟ್ ಬಂದಿಗಳಿದ್ದಾರೆ, ಅವರನ್ನು ಮಾತ್ರ ನಾವು ಸೆಲ್ಲಲ್ಲಿ ಇಟ್ಕೊಂಡಿದ್ದೀವಿ. ಬಾಕಿ ಯಾವುದೇ ಪ್ರಿಸನರ್ ಬಂದರೂ ಕೂಡ ಅವನನ್ನು ಸಾಮಾನ್ಯ ಕೈದಿ ಅಂತ ನಾವು ನೋಡ್ಕೊತೀವಿ. ಯಾವುದಾದ್ರೂ ನಮ್ಮ ಕೈದಿಗಳಿಂದ ಬಂದಂಥ ಕೈದಿ ಮೇಲೆ ಹಲ್ಲೆ ಆಗುವಂಥ ಸಂದರ್ಭಗಳಿದ್ದರೆ ಅಥವಾ ಅವನಿಂದ ನಮಗೆ ತೊಂದರೆ ಆಗುತ್ತೆ ಅಂದರೆ ಮಾತ್ರ ನಾವು ಅವನನ್ನು ವಿಶೇಷವಾಗಿ ಸೆಲ್ಲಲ್ಲಿ ಇಡ್ತೀವಿ ಅಷ್ಟೇ. ಅದು twenty four into seven lock ಇರ್ತದೆ.
ಹಾಂ
ಸಿ ಸಿ ಕ್ಯಾಮ್ರಾ ಒಂದು ಕವರ್ ಮಾಡೋ ಥರ ನಾವು ಇಟ್ಕೊಂಡಿರ್ತೀವಿ.
ಓಕೆ ಸರ್.
ವಿಶೇಷವಾದ ಸೌಲಭ್ಯಗಳು ಯಾವುದೂ ಇಲ್ಲ.
ಓಕೆ. ಅಲ್ಲ ಈ
ಆ್ಯಕ್ಚುಲಿ ನಮ್ಮದು ಕೇಂದ್ರ ಕಾರಾಗೃಹ ಕಲಬುರಗಿಯ ಸಾಮರ್ಥ್ಯ ಬಂದು ಐನೂರ ನಲವತ್ತೈದು, ಇವತ್ತು ಆರುನೂರ ಮೂವತ್ತು ಜನ ಇದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಈಗ ದರ್ಶನ್ ಸಂಬಂಧಪಟ್ಟಂತೆ ಎ ಲೆವೆನ್ ಅವರ ಮ್ಯಾನೇಜರ್ ನಾಗರಾಜ್ ಅಂತೇಳಿ ಇಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಅಂತೇಳಿ ಮಾಹಿತಿ ಬಂದಿದೆ. ಅಧಿಕೃತವಾಗಿ ನಮಗಿನ್ನೂ ಮಾಹಿತಿ ಕೈ ಸೇರಿಲ್ಲ, ತಮ್ಮ ಮಾಧ್ಯಮ ಮಿತ್ರರಿಂದನೇ ಗೊತ್ತಾಗಿರುವಂಥದ್ದು. ಮಧ್ಯಾಹ್ನ ಬಿಡಬಹುದು ಅಂತ ಅನ್ ಅನಿಸಿದೆ. ಬಂದರೆ ನಾಳೆ ಬೆಳಗ್ಗೆ ಅಥವಾ ನಾಳೆ ಮಧ್ಯಾಹ್ನದಂಗೆ ಅವರು ಇಲ್ಲಿಗೆ ಬರ್ಬೋದು.
ಅಲ್ಲ, ಈಗ ನಾಗರಾಜಿಗೆ ಏನು ಯಾವ ರೀತಿ ವ್ಯವಸ್ಥೆ?
ನಾವು ನಾಗರಾಜ್ಗೂ ಕೂಡ ಸಾಮಾನ್ಯ ಕೈದಿ ಅಂತಲೇ, ಅವ್ನು ಯಾರೇ ಬಂದರೂ ನಾವು ಒಂದು ವಾರ ಅವರನ್ನ ನಾವು ಸಾಮಾನ್ಯ ಕೈದಿ ಅಂತ ರೂಮ್ ನಂಬರ್ ಹದಿನಾಲ್ಕು ಅಂತಿರುತ್ತೆ, ಅಲ್ಲೇ ಇಡೋದು.
ಹ್ಞೂ
ಅಲ್ಲಿ ಇಟ್ಟಾದ್ಮೇಲೆ ಬೇರೆ ಏನಾದರೂ ಮಾಡಬೇಕು, ಬೇರೆ ರೂಮಿಗೆ ನಾವು ಶಿಫ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಇಲ್ಲ, ಹೈ ಪ್ರೊಫೈಲು ಕೈದಿದ್ದಾರೆ.
ಭದ್ರತಾ ಹೈ ಪ್ರೊಫೈಲು ಅಂತ ನಾವು ಯಾವುದನ್ನು ನಾವು ಕನ್ಸಿಡರ್ ಮಾಡಲೇ ಇಲ್ಲ. ಅವನ ಹೈ ಪ್ರೊಫೈಲು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಲ್ಲ, ಭದ್ರತೆ ದೃಷ್ಟಿಯಿಂದ ಯಾವ ರೀತಿ?
ಭದ್ರತೆ ದೃಷ್ಟಿಯಿಂದ ಹನ್ನೆರಡು ಸೆಲ್ ಇದೆ, ಆ ಸೆಲ್ಲಲ್ಲಿ ನಾವು ಅವನ್ನ ಅಕಾಮಿಡೇಟ್ ಮಾಡ್ಬೋದು ಅಷ್ಟೇ.
ಹೌದು ಸರ್, ಈಗ ನಟೋರಿಯಸ್ ಅನ್ನೋಂಥವ್ರಿಗೆ ಆ ರೀತಿ ಬೇರೆ ವಿಶೇಷವಾಗಿ ಒಳಗೆ
ನಟೋರಿಯಸ್ ಅಂತ ಈಗ ಏನಿದ್ದಾರೆ, ಈಗ ಟೆರರಿಸ್ಟ್ ಕೇಸಲ್ಲಿದ್ದಾರೆ ಮೂರು ಜನ, ಮತ್ತು ರ ಗೂಂಡಾ ಬಂದಿಗಳು ನಾಲ್ಕು ಜನ ಇದ್ದಾರೆ.
ಹಾಂ, ಅದು ಹೇಗಿರುತ್ತೆ? ಹ್ಞೂ
ಅವರಿಗೆ ನಾವು ಸೆಲ್ಲಿದೆ, ಹನ್ನೆರಡು ಸೆಲ್ಲಿದೆ ನಮ್ಮಲ್ಲಿ. ಅದು ಬಿಟ್ಟು ಬೇರೆ ಯಾವುದೂ ವ್ಯವಸ್ಥೆ ಇಲ್ಲ.
ಅಂದರೆ ಅದು ಯಾವ ಥರ ಇರುತ್ತೆ ಅಂತ
ಇವರನ್ನ ಅಲ್ಲೇನು ಅವಶ್ಯಕತೆ?
ಇಲ್ಲಿ ಇವ್ರನ್ನ ಅಲ್ಲಿಡೋ ಅವಶ್ಯಕತೆ ಇಲ್ಲ. ಒಂದು ವಾರ ನಾವು ಸಾಮಾನ್ಯ ಕೈದಿ ಅಂತ ನಾವು ರೂಮರ್ ಹದಿನಾಲ್ಕಲ್ಲಿ ಇಡ್ತೀವಿ, ಕ್ವಾರಂಟೈನ್ ಪೀರಿಯಡ್ ಅಂತೇಳಿ. ಅದಾದಮೇಲೆ ಯಾವ ರೀತಿ ಸನ್ನಿವೇಶ ಬರುತ್ತೆ ಅದ್ರ ಪ್ರಕಾರ ನಾವು ಅವನ್ನ ಇಡಬೇಕಾಗುತ್ತೆ.
ಈ ಹನ್ನೆರಡು ಜೈಲುಗಳದ್ದು ಯಾವ ರೀತಿ ಇರುತ್ತೆ?
ಹನ್ನೆರಡು ಸೆಲ್ಲು ಏನಿಲ್ಲ, ಅವ್ರು ಯಾವ twenty four into seven lock ಇರುತ್ತೆ ಒಳಗಡೆ.
ಇವರು ಇಡೋ ಸೆಲ್ಲಿಗೆ
ಸಪ್ರೇಟ್ ಸಿಬ್ಬಂದಿ ಇದ್ದೇ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂರು ಜನ ಸಿಬ್ಬಂದಿ ಅಲ್ಲಿ ಇದ್ದೇ ಇರ್ತಾರೆ. ಶಿಕ್ಷಣ ಅನ್ನೋದಕ್ಕಿಂತ ಪನಿಷ್ಮೆಂಟ್ ಟ್ರಾನ್ಸ್ಫರು ಮಂಗಳೂರು, ಶಿವಮೊಗ್ಗ ಮತ್ತು ಉಡುಪಿ ಇಲ್ಲಿಂದ ನಮಗೆ ಬಹಳಷ್ಟು ಜನ ಬರ್ತಾರೆ. ಯಾಕೆಂದರೆ ಆ ಜೈಲುಗಳಲ್ಲಿ ಗಲಾಟೆ ಮಾಡಿಕೊಂಡಾಗ ಅವರನ್ನು ಹದ್ದು ಬಸ್ಸಿಗೆ ತರಬೇಕು ಮತ್ತು ಅವ್ರನ್ನ ತಿದ್ದಬೇಕು ಅನ್ನೋ ಉದ್ದೇಶದಿಂದ ದೂರ, ಕಲಬುರಗಿ ಜೈಲು ತುಂಬ ದೂರ. ಈಗ ಮಂಗಳೂರಿಂದಾಗಲಿ ಉಡುಪಿಯಿಂದಾಗಲಿ ನೇರವಾಗಿ ಯಾವುದೇ ಟ್ರೈನ್ ವ್ಯವಸ್ಥೆಗಳಿರೋದಿಲ್ಲ. ಅವರ ಕುಟುಂಬದವ್ರನ್ನ ನಾವು ಇಂಟ್ರ್ಗಳನ್ನು ಕಟ್ ಮಾಡಿದ್ರೆ ಅಟ್ಲೀಸ್ಟ್ ಇವರು ಮನಪರಿವರ್ತನೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅಷ್ಟೇ.
ಈಗ ಇಲ್ಲಿ ಶಿಫ್ಟ್ ಮಾಡ್ತಾ ಇರೋ ಉದ್ದೇಶನೇ ಅಲ್ಲಿ ರಾಜಾಧಿಪತಿ.
ಅನ್ನೋಂಥ ಕಾರಣಕ್ಕೆ ಆ ಮುನ್ನೆಚ್ಚರಿಕೆ ಕ್ರಮಗಳು ತಾವಿಲ್ಲಿ ಅಂತ
ಓಕೆ. ಇಲ್ಲಿ ರಾಜಾತಿಥ್ಯ ಅನ್ನೋದು ಯಾರಿಗೂ ನಾವು ಕೊಡ್ತಾ ಇಲ್ಲ.
ಹ್ಞೂ
ಇಲ್ಲಿಗೆ ಆರ್ ಡಿ ಪಾಟೀಲ್ ಕೂಡ ಇದ್ದಾರೆ. ಆರ್ ಡಿ ಪಾಟೀಲ್ ಏನು ಸ್ಪೆಷಲ್ ಇದಂತೂ ಅವ್ರಿಗೆ ಏನೂ ಇಲ್ಲ. ಅದೇ ರೀತಿ ಇವರನ್ನು ಕೂಡ ನೋಡ್ಕೊಳ್ಳಲಾಗ್ತದೆ ಅಷ್ಟೇ.
ರೈಟ್.